ಕೇವಲ ಮಠದ ಒಡೆಯನಾಗಿ, ಮಠದ ಸ್ವಾಮಿಯಾಗಿ, ಮಠದೊಳಗಿರುವಂತ ಭಕ್ತರಿಗೆ ಮಾತ್ರ ನಾನು ಒಳ್ಳೆ ಕಾರ್ಯಗಳಿಗೆ ಮುನ್ನುಗ್ಸೋದು ಬೇಡ. ನನ್ನ ಮಠ ಎಲ್ಲಿ ಇರ್ಲಿ ಬಿಡ್ಲಿ, ಆದ್ರೆ ಭಕ್ತರು ಎಲ್ಲೆಲ್ಲದರಲ್ಲೆಲ್ಲರಿಗೂ ಕೂಡ ಒಂದೊಂದು ಗಿಡವನ್ನ, ಒಂದೊಂದು ರುದ್ರಾಕ್ಷಿಯನ್ನ, ಒಂದೊಂದು ಲಿಂಗವನ್ನ ಕೊಟ್ಟು ಸಮಾಜವನ್ನ ಕಟ್ಟಬೇಕು ಅಂತೇಳಿ ಎಲ್ಲ ಯುವ ಸಾಧಕರ ಜೊತೆಯಲ್ಲಿ ತಮ್ಮ ಒಂದು ನೇತೃತ್ವವನ್ನ ಈ ಸಲ ಕಾರ್ಯಕ್ರಮದ ಒಂದು ಅನುದಿನ ಅನುಸರಿಸುವಂತ ಸಂಸ್ಥೆ ಮಾಡ್ಯಾರ. ಬಹಳಷ್ಟು ಅದ್ಭುತ ಸಂಸ್ಥೆ ಅದ. ಯಾವ ಭಕ್ತರಿಗೂ ಒಂದ್ ರೂಪಾಯಿ ಕೇಳೋದಿಲ್ಲ. ತಮ್ಮ ಜೋಳಿಗೆಯಿಂದ ಬಂದಂತ ದುಡ್ಡಿನಿಂದ ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಪ್ರತಿ ವರ್ಷಲೂ ಕೂಡ ಗಡಿ ಕಾಯುವಂತ ಸೈನಿಕರ ಉತ್ಸವವನ್ನು ಮಾಡ್ತಾರೆ. ಪ್ರತಿ ವರ್ಷಲೂ ಕೂಡ ಅನ್ನ ಹಾಕುವ ರೈತರ ಉತ್ಸವ ಮಾಡ್ತಾರೆ. ಈ ವರ್ಷಲೂ ಕೂಡ ಈ ವಿದ್ಯಾ ಕೊಡುವಂತ ಗುರುಗಳ ಶಿಕ್ಷಕರ ಒಂದು ಉತ್ಸವ ಅಂತಕ್ಕಂಥ ಕಾರ್ಯಕ್ರಮವನ್ನ ನಾಡಿನ ಮೂಲೆ ಮೂಲೆಯಲ್ಲೂ ಕೂಡ ಮಾಡ್ಕೊಂತ ಅನುದಿನ ಅನುಸರಿಸುವ ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಸುಮಾರು ಮೂರ್ನಾಲ್ಕು ವರ್ಷ ಆಯ್ತು. ಬಹಳಷ್ಟು ಅದ್ಭುತವಾದಂತ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದು ಬೇರೆ ಯಾರು ಮಾಡ್ತಾ ಇಲ್ಲ, ನಿಮಗೆ ಗೊತ್ತದ ಇಲ್ಲ ಗೊತ್ತಿಲ್ಲ. ಆದ್ರೆ ಅನುದಿನ ಅನುಸರಿಸುವ ಸಂಸ್ಥೆಯ ಒಂದು ಯೂಟ್ಯೂಬ್ ಚಾನಲ್ ಅದನ್ನು ತೆಗೆದು ನೋಡಿದ್ರೆ ಗೊತ್ತಾಗ್ತದ. ನಿಮ್ಮ ಕಮಡೊಳ್ಳಿಯ ಮಠದ ಉತ್ತರಾಧಿಕಾರಿಗಳಾಗಿರುವಂತ ಲೋಚನೇಶ್ವರ ದೇವರು, ರಾಚೋಟೇಶ್ವರ ದೇವರು ಏನು ಮಾಡಾಕತ್ತಾರ ಅಂತ ಗೊತ್ತಾಗ್ಬೇಕಾಗಿತ್ತಂದ್ರೆ ಅನುದಿನ ಅನುಸರಿಸುವ ಸಂಸ್ಥೆ ಯೂಟ್ಯೂಬ್ ಚಾನೆಲ್ ತೆಗೆದು ನೋಡಿದ್ರೆ ಗೊತ್ತಾಗ್ತದ. ಕೇವಲ ಮಠದೊಳಗಿದ್ದು ಭಕ್ತರಿಗಾಗಿ ದುಡಿತಾ ಇಲ್ಲ, ದೂರದ ಭಕ್ತರಿಗೂ ಕೂಡ ಅವರು ದುಡಿತಾ ಇದ್ದಾರೆ. ಹಗಲು ರಾತ್ರಿ ಅನ್ಲಾರ್ದೆ ಸೈನಿಕರಿಗೋಸ್ಕರ, ರೈತರಿಗೋಸ್ಕರ, ಗುರುಗಳಿಗೋಸ್ಕರ ಆ ಸಂಸ್ಥೆಯನ್ನ ಕಟ್ಟಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಆ ಕಾರ್ಯಕ್ರಮದ ಅಧ್ಯಕ್ಷತೆಯರು ಕೂಡ ಈ ಸಲ ನಿಮ್ಮ ಪರಮ ಪೂಜ್ಯರೇ ಆಗಿದ್ರು. ಅಂತ ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ತಾವು ಜೋರಾದ ಚಪ್ಪಾಳೆಯನ್ನು ತಟ್ಟಿ ನಿಮ್ಮ ಪೂಜ್ಯರಿಗೆ ಗೌರವವನ್ನು ಸಲ್ಲಿಸ್ರಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಈಗ ಶಾಂತ ರೀತಿಯಿಂದ ಕುತ್ಕೊಂಡು ಅವರ ಆಶೀರ್ವಾದ.